ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷ ಮಾಹಿತಿಯೊಂದಿಗೆ ಹಾಜರಾಗಿದ್ದೇನೆ. ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರಿಗೆ ಶುಭ ಸುದ್ದಿ, ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ನೀವು ಪ್ರತಿ ತಿಂಗಳು ಸಂಬಳ ತಗೊಳ್ತಾ ಇರ್ತೀರಿ. ಈ ಸಂಬಳದ ಜೊತೆಯಲ್ಲಿ ಒಂದು ತಿಂಗಳು ಎಕ್ಸ್ಟ್ರಾ ಸಂಬಳ ಕೊಟ್ಟರೆ ಹೇಗಿರುತ್ತೆ? ಬೋನಸ್ ಸಂಬಳ, ಸಂತೋಷ ಅಲ್ವಾ? ಇದು ಸಾಧ್ಯನಾ? ಕೆಲವೊಂದು ಇಲಾಖೆಯ ನೌಕರರಿಗೆ ಎಕ್ಸ್ಟ್ರಾ ಸಂಬಳ ಸಿಗತ್ತೆ. ಯಾವ ಇಲಾಖೆಯ ನೌಕರರಿಗೆ ಎಕ್ಸ್ಟ್ರಾ ಸಂಬಳ ಸಿಗತ್ತೆ, ಎಷ್ಟು ಸಂಬಳ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಸರ್ಕಾರಿ ನೌಕರರು ಪ್ರತಿ ತಿಂಗಳು ಸಂಬಳ ತಗೊಳ್ತಾ ಇರ್ತೀರಿ. ಅದರಲ್ಲಿ ಕೆಲವೊಂದು ಇಲಾಖೆಯ ನೌಕರರಿಗೆ ವರ್ಷಕ್ಕೆ 12 ತಿಂಗಳು ಸಂಬಳದ ಜೊತೆಯಲ್ಲಿ ಒಂದು ತಿಂಗಳು ಎಕ್ಸ್ಟ್ರಾ ಸಂಬಳ ಕೊಡುವಂಥ ಪದ್ಧತಿ ಇದೆ. ಯಾವ ಇಲಾಖೆಯ ನೌಕರರು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿರ್ಬೋದು, ಆದರೂ ಹೇಳ್ತೀನಿ. ಸರ್ಕಾರಿ ನೌಕರರು ಅಂದ್ರ ಮೇಲೆ ಸರ್ಕಾರಿ ರಜೆ ದಿನಗಳಲ್ಲಿ ರಜೆ ಇರುತ್ತೆ. ರಜೆಯಲ್ಲಿ ಮನೇಲಿ ಇರ್ತೀರಿ. ವಾರಕ್ಕೆ 6 ದಿನ ಕೆಲಸ ಮಾಡ್ತೀರಿ. ಯಾವುದಾದ್ರೂ ಹಬ್ಬ ಬಂದಾಗ ರಜೆಯನ್ನು ಪಡ್ಕೊಳ್ತೀರಿ. ಆದರೆ ಕೆಲವೊಂದು ಇಲಾಖೆಯ ನೌಕರರು ಸರ್ಕಾರಿ ರಜೆ ದಿನಗಳಲ್ಲೂ ಕೆಲಸ ಮಾಡ್ತಾರೆ, ಗೆಜೆಟೆಡ್ ರಜೆ ದಿನಗಳಲ್ಲೂ ಕೆಲಸ ಮಾಡ್ತಾರೆ. 24x7 ಕೆಲಸ ಮಾಡುವಂಥ ಇಲಾಖೆ. ಅದರಲ್ಲಿ ಪ್ರಮುಖವಾಗಿ ಆರೋಗ್ಯ ಇಲಾಖೆ ಇರ್ಬೋದು ಅಥವಾ ಪೊಲೀಸ್ ಇಲಾಖೆ ಇರ್ಬೋದು. ಪೊಲೀಸ್ ಇಲಾಖೆ ಹಗಲು ರಾತ್ರಿ ಅನ್ನದೇ 24 ಅವರ್ಸು ಕೆಲಸ ಮಾಡಿ ಜನರ ಸೇವೆ ಮಾಡುವಂಥ ಇಲಾಖೆ. ಈ ಇಲಾಖೆಯ ನೌಕರರಿಗೆ ರಜೆ ಅನ್ನೋದಿರೋದಿಲ್ಲ. Government ಹಾಲಿಡೇಗಳಿರಲ್ಲ. ಹಬ್ಬಗಳಲ್ಲಿ ನಾವೆಲ್ಲ ಹಬ್ಬ ಮಾಡ್ತಾಯಿದ್ರೆ ಅವರು ಹಬ್ಬದಲ್ಲಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಗಣಪತಿಯಲ್ಲಿ ನಾವು ಕುಣಿತಾ ಇದ್ದರೆ ಅವರು ಡ್ಯೂಟಿ ಮಾಡ್ತಾ ಇರ್ತಾರೆ, ಫ್ಯಾಮಿಲಿ ಬಿಟ್ಟು ಡ್ಯೂಟಿ ಮಾಡ್ತಾ ಇರ್ತಾರೆ. ಇಂಥ ನೌಕರರಿಗಾಗಿ ಸರ್ಕಾರ ಒಂದು ವಿಶೇಷ ಯೋಜನೆಯನ್ನು ಜಾರಿಗೆ ತಂದಿತ್ತು. ಯಾರೆಲ್ಲ ಸರ್ಕಾರಿ ನೌಕರರು ಗೆಜೆಟೆಡ್ ರಜೆ ದಿನಗಳಲ್ಲಿ ಕೆಲಸ ನಿರ್ವಹಿಸಿದ್ದಾರೆ ಅಂದರೆ ಪೊಲೀಸ್ ಇಲಾಖೆಯಲ್ಲಿ PSI ಇರ್ಬೋದು, ASI ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಹೆಡ್ ಕಾನ್ಸ್ಟೇಬಲ್ ಇರ್ಬೋದು, ಕಾನ್ಸ್ಟೇಬಲ್ಗಳು ಸರ್ಕಾರಿ ರಜೆ ದಿನಗಳಲ್ಲಿ ಅಂದರೆ ಗೆಜೆಟೆಡ್ ರಜೆ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಿದಂಥ ನೌಕರರಿಗೆ ಜನವರಿ ತಿಂಗಳಲ್ಲಿ ಒಂದು ತಿಂಗಳ ಅಂದರೆ 30 ದಿನಗಳ ಸಂಬಳ ಕೊಡುವಂಥ ಪದ್ಧತಿ ಈಗ ಒಂದು ದಶಕದಿಂದ ಬರ್ತಾ ಇದೆ. ಅದು ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಒಂದು ವಿಶೇಷ ವೇತನ, gazetted salary ಅಂತಲೇ ಕೊಡ್ತಾರೆ. ಈ ಗೆಜೆಟೆಡ್ ಸ್ಯಾಲ್ರಿಗೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದ ಪೊಲೀಸ್ ಮಹಾನಿರೀಕ್ಷಕರು ಹಾಗೂ ಮಹಾನಿರ್ದೇಶಕರು ಒಂದು ಪತ್ರವನ್ನು, ಜ್ಞಾಪನವನ್ನು ಎಲ್ಲ ಘಟಕಾಧಿಕಾರಿಗಳಿಗೆ, ಎಲ್ಲ ಎಸ್ಪಿಗಳಿಗೆ, ಎಲ್ಲ ಡಿಎಸ್ಪಿಗಳಿಗೆ ಒಂದು ಪತ್ರವನ್ನು ಕಳಿಸಿದ್ದಾರೆ. ಯಾವೆಲ್ಲ ನಿಮ್ಮ ಘಟಕದಲ್ಲಿ ಕೆಲಸ ಮಾಡ್ತಿರುವಂಥ ಯಾವೆಲ್ಲ PSI ಇರ್ಬೋದು, ASI ಇರ್ಬೋದು, HC ಇರ್ಬೋದು ಅಥವಾ ಕಾನ್ಸ್ಟೇಬಲ್ಗಳು ಇರ್ಬೋದು, ಯಾರು ಗೆಜೆಟೆಡ್ ರಜೆ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ, ಆ ಗೆಜೆಟೆಡ್ ರಜೆ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಿದವರ ಪಟ್ಟಿಯನ್ನು ತಯಾರಿಸಿ ಗರಿಷ್ಠವನ್ನು ಮಿತಿಗೊಳಿಸಿ ಈ ತಿಂಗಳ 30ರ ಒಳಗಾಗಿ, ಅಂದರೆ 31/12/2024ರ ಒಳಗೆ ಪಟ್ಟಿಯನ್ನು ತಯಾರು ಮಾಡಿ ಕೇಂದ್ರ ಕಚೇರಿಗೆ ಕಳಿಸಬೇಕು. ಯಾರೆಲ್ಲ ನೌಕರರು ಗೆಜೆಟೆಡ್ ರಜೆ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ ಅವರಿಗೋಸ್ಕರ ಒಂದು ತಿಂಗಳ ವಿಶೇಷ ವೇತನ, ಗೆಜೆಟೆಡ್ ಸಂಬಳ ಕೊಡುವಂಥ ಅಧಿಸೂಚನೆ ಅಥವಾ ಜ್ಞಾಪನ ಅಂತಲೇ ಹೇಳ್ಬೋದು. ಅದನ್ನು ತಯಾರಿಸಿ ಕಳಿಸ್ಕೊಡಿ ಅಂತ ಹೇಳಿ ಒಂದು ಜ್ಞಾಪನವನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದೊಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಬೇರೆಲ್ಲ ಸರ್ಕಾರಿ ನೌಕರರು ಟೀಚರ್ಸ್ ಇದ್ದರೆ ಬೇಸಿಗೆ ರಜೆಯಲ್ಲಿ ರಜೆ ಇರುತ್ತೆ, ಅದೇ ರೀತಿ ದಸರಾ ರಜೆಯಲ್ಲಿ ರಜೆ ಇರುತ್ತೆ. ಬೇರೆ ಇಲಾಖೆಯ ನೌಕರರು ಅಂದರೆ ಅವರಿಗೆ ಭಾನುವಾರ ರಜೆ ಇರುತ್ತೆ, ಹಬ್ಬ ಹರಿದಿನಗಳಲ್ಲಿ ರಜೆ ಇರುತ್ತೆ, ಗೆಜೆಟೆಡ್ ರಜೆ ದಿನಗಳಲ್ಲಿ ಇರುತ್ತೆ. ಆದರೆ ಪೊಲೀಸ್ ಇಲಾಖೆಗೆ ಯಾವುದೇ ರಜೆ ಇರಲ್ಲ. ಅವರು ಸಂಸಾರದ ಜೊತೆ ಇರೋದೇ ಕಷ್ಟ. ಹಬ್ಬ ಹರಿದಿನಗಳಲ್ಲಿ ಹೊರಗಡೆ ಕೆಲಸ ಮಾಡ್ತಾ ಇರ್ತಾರೆ, ತಮ್ಮ ಕುಟುಂಬದೊಂದಿಗೆ ಕಾಲ ಕಳೆಯೋದೇ ಕಡಿಮೆ. 24x7 ಜನರ ರಕ್ಷಣೆಗಾಗಿ ಕೆಲಸ ಮಾಡ್ತಾ ಇರ್ತಾರೆ. ಗಡಿಯಲ್ಲಿ ಹೇಗೆ ಸೈನಿಕರು ನಮ್ಮ ದೇಶವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೋ ಅದೇ ರೀತಿ ದೇಶದ ಒಳಗೆ ಯಾವುದೇ ತೊಂದರೆ ಆಗದಿದ್ದಂಗೆ ನಮ್ಮನ್ನೆಲ್ಲ ಕಾಪಾಡುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡುತ್ತೆ. ಅವರಿಗೆ ಈ ಆದೇಶ ಒಂದು ಉತ್ತಮವಾದ ಬೆಳವಣಿಗೆ ಅಂತಲೇ ಹೇಳ್ಬೋದು. ಒಂದು ತಿಂಗಳು ಎಕ್ಸ್ಟ್ರಾ ಸಂಬಳ ಕೊಡೋದ್ರಿಂದ ಅವರಿಗೆ ಎಷ್ಟೋ ಆರ್ಥಿಕವಾಗಿ ಸಹಕಾರಿಯಾಗತ್ತೆ, ಅವರಿಗೆ ಒಳ್ಳೆಯದಾಗತ್ತೆ. ಅದೇ ರೀತಿ ಪೊಲೀಸ್ ಇಲಾಖೆಗೆ ಕೊಟ್ಟಂಥ ಸೌಲಭ್ಯಗಳನ್ನು ಇತರೆ ನೆಸೆಸರಿ ಡ್ಯೂಟಿ ಮಾಡ್ತಾರಂಥ ಆರೋಗ್ಯ ಇಲಾಖೆ ನೌಕರರಿಗೆ ಕೊಡಬೇಕು. 24x7 ಯಾರ್ಯಾರು ಕರ್ತವ್ಯ ನಿರ್ವಹಿಸ್ತಾರೋ ಅವರೆಲ್ಲರಿಗೂ ಕೊಡಬೇಕು. KEB ಇರ್ಬೋದು, KEBಯವರು ಕೂಡ 24 ಅವರ್ಸು ಕೆಲಸ ಮಾಡ್ತಾರೆ. ಅಂಥವರಿಗೆಲ್ಲ ಗೆಜೆಟೆಡ್ಡು ರಜೆ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಎಲ್ಲ ಸರ್ಕಾರಿ ನೌಕರರಿಗೂ ಕೂಡ ಈ ಸೌಲಭ್ಯಗಳನ್ನು ಕೊಡಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ.
ಯಾರೆಲ್ಲ ಪೊಲೀಸ್ ಇಲಾಖೆ ನೌಕರರು ಗೆಜೆಟೆಡ್ ರಜೆ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದೀರಿ, ಅವರ ಪಟ್ಟಿಯನ್ನು ನಿಮ್ಮ ಘಟಕಾಧಿಕಾರಿಗಳು ತಯಾರಿಸಿ ಚೀಫ್ ಆಫೀಸಿಗೆ ಕಳಿಸ್ತಾರೆ. ಅಲ್ಲಿಂದ ನಿಮ್ಮ ಗೆಜೆಟೆಡ್ ಸಂಬಳ, ರಜೆ ದಿನಗಳು ಸಿಗತ್ತೆ. ಅದರಲ್ಲಿ ಇನ್ನೊಂದು ಮನವಿಯನ್ನು ನಾನು ಮಾಡ್ಕೊಳ್ತೀನಿ. ಏನು HCಸು ಹಾಗೆ PCಗಳಿಗೆ ಒಂದು ತಿಂಗಳ ಗೆಜೆಟೆಡ್ ರಜೆ ಕೊಡ್ತಾರೋ, ಅದೇ ರೀತಿ ASI, PSI ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೂ ಕೂಡ ಒಂದು ತಿಂಗಳ ಗೆಜೆಟೆಡ್ ರಜೆಯನ್ನು ಮಂಜೂರು ಮಾಡಬೇಕು. ಹಲವಾರು ದಿನದ ಬೇಡಿಕೆ ಇದೆ. ಈ ಬೇಡಿಕೆಯನ್ನು ಕೂಡ ಈಡೇರಿಸಬೇಕು. ಪೊಲೀಸ್ ಇಲಾಖೆಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕು. ಔರಾದ್ಕರ್ ವರದಿಯನ್ನು ಜಾರಿ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.